ನಮಸ್ಕಾರ ಸ್ನೇಹಿತರೆ, ದೇಶದ ಶ್ರೀಮಂತ ವ್ಯಕ್ತಿ ಮುಕೇಶ್ ಅಂಬಾನಿಯ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದೇ ಇದೆ. ದೇಶದ ಶ್ರೀಮಂತ ಕುಟುಂಬವಾಗಿ ಗುರುತಿಸಲ್ಪಟ್ಟ mukesh ambani ಅವರ ಕುಟುಂಬ ಐಷಾರಾಮಿ ಜೀವನದ ವಿಷಯವಾಗಿ ಆಗಾಗ ಸುದ್ದಿಯಾಗುತ್ತಲೇ ಇರುತ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ mukesh ambani ಅವರ ಮನೆ ದೇಶದ ಅತಿ ದುಬಾರಿ ಮನೆಯಾಗಿದೆ ಮತ್ತು ಈ ಮನೆಯಲ್ಲಿ mukesh ambani ಹಾಗೂ ಅವರ ಕುಟುಂಬ ವಾಸಿಸುತ್ತಾರೆ. ಅದೇ ರೀತಿಯಲ್ಲಿ ಅಂಬಾನಿ ಕುಟುಂಬವು ಅನೇಕ ಐಷಾರಾಮಿ ಮತ್ತು ದುಬಾರಿ ಕಾರುಗಳ ಸಂಗ್ರಹವನ್ನು ಹೊಂದಿದೆ. ದುಬಾರಿ ಐಷಾರಾಮಿ ಕಾರುಗಳ ಜೊತೆಗೆ 850 ಕೋಟಿ ಮೌಲ್ಯದ ಖಾಸಗಿ ಜೆಟ್ಟನ್ನು ಕೂಡ ಹೊಂದಿದ್ದಾರೆ mukesh ambani ಅವರು. mukesh ambani ಹಾಗೆ ಅವರ ಪತ್ನಿ nita ambani ಕೂಡ ಬಹಳ ಐಷಾರಾಮಿ ಜೀವನವನ್ನು ನಡೆಸುತ್ತಾರೆ ಅಂತಾನೆ ಹೇಳ್ಬೋದು. ಸದ್ಯ mukesh ambani ಅವರ ಕಾರುಗಳ ಸಂಗ್ರಹಕ್ಕೆ ಹೊಸ ಕಾರು ಸೇರ್ಪಡೆಯಾಗಿದೆ. ಹೌದು, mukesh ambani ಅವರ ಪತ್ನಿ nita ambani ಅವರು ಹೊಸ ರೋಲ್ಸ್ ರಾಯ್ಸ್ ಕಾರನ್ನು ಖರೀದಿ ಮಾಡಿದ್ದು, ಈ ಕಾರಿನ ಬೆಲೆಯನ್ನು ಕೇಳಿ ಜನರು ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ. ಹಾಗಾದರೆ mukesh ambani ಪತ್ನಿ nita ambani ಖರೀದಿಸಿದ ಹೊಸ ರೋಲ್ಸ್ ರಾಯ್ಸ್ ಕಾರಿನ ಬೆಲೆ ಎಷ್ಟು ಮತ್ತು ಈ ಕಾರಿನ ವಿಶೇಷತೆ ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, mukesh ambani ಅವರ ಪತ್ನಿ nita ambani ಅವರು 12 ಕೋಟಿ ಬೆಲೆ ಬಾಳುವ Rolls Royce Phantom 8 EWD ಕಾರನ್ನು ಖರೀದಿ ಮಾಡಿದ್ದಾರೆ. ರೋಸ್ ಕ್ವಾರ್ಟ್ಜ್ ಹೊರಭಾಗ ಮತ್ತು ಆರ್ಕಿಡ್ ವೈಲೆಟ್ ಇಂಟೀರಿಯರ್ ಈ ಕಾರಿನ ವಿಶೇಷತೆಯಾಗಿದೆ. nita ambani ಅವರು ಖರೀದಿ ಮಾಡಿರುವ ಹೊಸ ರೋಲ್ಸ್ ರಾಯ್ಸ್ ಕಾರಿಗೆ ಡಿನ್ನರ್ ಪ್ಲೇಟ್ ಚಕ್ರಗಳು ಮತ್ತು NMA ಮೊದಲಕ್ಷರಗಳನ್ನು ಹೆಡ್ರೆಸ್ಟ್ಗಳಲ್ಲಿ ಎಂಬ್ರಾಯ್ಡ್ ಮಾಡಲಾಗಿದೆ. ಸ್ನೇಹಿತರೆ, nita ambani ಅವರು ಖರೀದಿ ಮಾಡಿರುವ ಈ Rolls Royce Phantom 8 EWD car 6.75 litre V12 twin turbocharged petrol ಇಂಜಿನ್ನಿಂದ ಚಾಲಿತವಾಗಿದೆ. ಅದೇ ರೀತಿಯಲ್ಲಿ ಈ ಕಾರ್ 771 BHP ಉನ್ನತ ವೇಗ ಮತ್ತು 900 NM ಗರಿಷ್ಠ ಟಾರ್ಕನ್ನು ಹೊರಹಾಕುತ್ತದೆ. ಬಿಗಿಯಾದ ಭದ್ರತೆಯಲ್ಲಿ ಮುಂಬೈನ ಬೀದಿಗಳಲ್ಲಿ nita ambani ಅವರು 12 ಕೋಟಿಯ ಹೊಸ ರೋಲ್ಸ್ ರಾಯ್ಸ್ ಕಾರಿನಲ್ಲಿ ಚಲಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿದೆ. nita ambani ಅವರ ಈ ದುಬಾರಿ ಕಾರನ್ನು ಕಂಡು ಜನರು ಅಚ್ಚರಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. mukesh ambani ಅವರು ಇತ್ತೀಚೆಗೆ ತಮ್ಮ ಪತ್ನಿ nita ambani ಅವರಿಗೆ ಅತ್ಯಂತ ದುಬಾರಿ SUVಯನ್ನು ಕೂಡ ಉಡುಗೊರೆಯಾಗಿ ನೀಡಿದ್ದರು. ಅದೇ ರೀತಿಯಲ್ಲಿ ಕೆಲವು ಸಮಯಗಳ ಹಿಂದೆ mukesh ambani ಅವರು nita ambani ಅವರಿಗೆ 10 ಕೋಟಿ ರೂಪಾಯಿ ಬೆಲೆ ಬಾಳುವ ರೋಲ್ಸ್ ರಾಯ್ಸ್ ಕಲೀನಾ ಕಪ್ಪು ಬ್ಯಾಡ್ಜ್ ಕಾರನ್ನು ಕೂಡ ಉಡುಗೊರೆಯಾಗಿ ನೀಡಿದ್ದರು. ಸದ್ಯ nita ambani ಅವರು ಈಗ ಇನ್ನೊಂದು ರೋಲ್ಸ್ ರಾಯ್ಸ್ ಕಾರನ್ನು ಖರೀದಿ ಮಾಡಿದ್ದು, ಈ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವೈರಲ್ ಆಗಿರುತ್ತದೆ. ಸ್ನೇಹಿತರೆ, mukesh ambani ಅವರ ಪತ್ನಿ nita ambani ಖರೀದಿಸಿರುವ ಈ ಹೊಸ ರೋಲ್ಸ್ ರಾಯ್ಸ್ ಕಾರಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ. ನಮಸ್ತೆ.